Hi friends, welcome back to my channel. ಇವತ್ತು ಉಂಟಲ್ಲ, ನಮ್ಮ ರಾಣಿ ಇರ್ತಿರ್ಲಿಲ್ಲ. ನಿನ್ನೆ ರಾತ್ರಿ ನಾವು ಗೂಡು ಅದರದ್ದು ಕೂ ಗೂಡು ಉಂಟಲ್ಲ, ಕೋಳಿ ಗೂಡು, ಅದರಲ್ಲಿ ಹಾಕ್ತೇವಲ್ಲ ಸಂಜೆ. ಇವತ್ತು ಬೆಳಗ್ಗೆ ನೋಡುವಾಗ ಅದರದ್ದು ಗೂಡಿದ್ದು ಬಾಗಿಲುಂಟಲ್ಲ, ಎಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಗೂಡಿನ ಒಳಗೆ ನೋಡುವಾಗ ಕೋಳಿ ಕೂಡ ಇರಲಿಲ್ಲ. ಎಂಥದ್ದು ಪ್ರಾಣಿ ಬಂದಿರಬೇಕು ನಿನ್ನೆ ರಾತ್ರಿ. ನಾಯಿ ನಾಯಿ ಕೂಡ ಕೋಳಿ ತಿಂತದಲ್ಲ, ಹಾಗಾಗಿ ಇಲ್ಲಿ ನಾಯಿ ಎಲ್ಲ ತುಂಬ ಓಡಾಡ್ತದೆ ಬೇರೆಯವ್ರದ್ದು, ಅದು ಬಂದಿದೆ ಏನೋ. ಇದರದ್ದು ಬಾಗಿಲೆಲ್ಲ ತೆಗೆದು ಹಾಕಿದೆ, ನೋಡುವಾಗ ಕೋಳಿ ಕೂಡ ಇಲ್ಲ. ನಾವೆನಿಸಿದ್ದೇವೆ ಏನೋ ತಿಂದಿರ್ಬೋದು ಅಂತ ಹೇಳಿ. ಆಮೇಲೆ ತುಂಬ ಹೊತ್ತಿನ ನಂತರ ನಮ್ಮ ಕೋಳಿ ಆ ಕಡೆಯಿಂದ ಬರ್ತಾ ಉಂಟು. ನೋಡುವಾಗ ಇದು ತಪ್ಪಿಸಿಕೊಂಡು ಹೋಗಿ ಎಲ್ಲ ಕೂತಿತ್ತು ಪಾಪ. ಪಾಪ ಹೇಗೋ ಬಚಾವಾಗಿದೆ ನಮ್ಮ ರಾಣಿ ಉಂಟಿವತ್ತು. ರಾಣಿ ಮಾ ಇರದಿದ್ರೆ ಉಂಟಲ್ಲ, ಇವತ್ತು ವರ್ಷಲಿದ್ದು ಗೊಬ್ಬೆನೇ ಆಗ್ತಿತ್ತು. ಅವನು ಗೊಬ್ಬೆ ಹಾಕ್ತಿದ್ದ. ವಿಷಯ ಕೇಳಿ ಅವನಿಗೆ ಬೇಜಾರಾಯಿತು. ಇವತ್ತು ಮನೆಯೊಳಗೆ ಅದನ್ನು ಕಟ್ಟಿ ಹಾಕುವ, ಗೂಡಲ್ಲಿ ಹಾಕುವುದು ಬೇಡ ಅಂತ ಹೇಳ್ತಾ ಇದ್ದಾನೆ. ಮಂಗಳೂರಲ್ಲಿ ಉಂಟಲ್ಲ, ಮಳೆ ನಿಲ್ಲುವ ಸೂಚನೆಯೇ ಇಲ್ಲ. ಮಳೆ ಕಂಟಿನ್ಯೂ ಆಗಿ ಬರ್ತಾನೆ ಉಂಟು. ಒಂದು ವಾರದಿಂದ ಮಕ್ಕಳಿಗೆ ಕೂಡ ಸ್ಕೂಲಿಗೆ ರಜೆ. ಇದು ನಮ್ಮ ಮನೆಯ ಪಕ್ಕದಲ್ಲಿ ತೋಡ ಹರಿತದೆ, ತೋಡಲ್ಲಿ ನೀರು ಹರಿತದೆ ನೋಡಿ. ಇದರಲ್ಲಿ ಮೀನು ಒಮ್ಮೊಮ್ಮೆ ನೋಡಲಿಕ್ಕೆ ಸಿಗ್ತದೆ. ಅದಕ್ಕೆ ವರ್ಷು ಹೇಳ್ತಿದ್ದ, ನನಗೆ ಮೀನು ತೋರಿಸಿ ಬನ್ನಿ ಬನ್ನಿ ಅಂತ ಹೇಳಿ. ಅದಕ್ಕೆ ತೋರಿಸ್ಲಿಕ್ಕೆ ಅಂತ ಹೇಳಿ ಕರ್ಕೊಂಡು ಬಂದದ್ದು. ಮೀನು ಇದ್ರೂ ಕಾಣಲಿಕ್ಕಿಲ್ಲ, ಅಷ್ಟು ಸ್ಪೀಡಲ್ಲಿ ನೀರು ಹೋಗ್ತಾ ಉಂಟು. ಸಣ್ಣ ಸಣ್ಣ ಮೀನು ಇರ್ತದಲ್ಲ ಅದು. ಮತ್ತೆ ಇದು ಏಡಿ ಕೂಡ ಈ ನೀರಲ್ಲಿ ಇರ್ತದೆ. ಆದರೆ ನಮಗೆ ಯಾವತ್ತೂ ನೋಡಲಿಕ್ಕೆ ಸಿಗಲಿಲ್ಲ. ಮೊದಲು ಇರ್ತಿತ್ತಂತೆ, ಈಗ ಸಿಗುದಿಲ್ಲ ನೋಡಲಿಕ್ಕೆ. ಮಳೆ ಬರುವಾಗ ಉಂಟಲ್ಲ, ಬಿಸಿ ಬಿಸಿ ಏನಾದರೂ ತಿಂಡಿ ಮಾಡಿ ತಿನ್ನುವ ಅಂತೇಳಿ ಆಗ್ತದೆ. ಅದಕ್ಕೆ ಈಗ ನಾವು ಅಪ್ಪ ಮಾಡ್ತಾ ಇದ್ದೇವೆ. ಇದು ನಮ್ದು ಅಪ್ಪದ ಕಾವಲಿ ಮಣ್ಣಿದ್ದು. ಇದು ಗ್ಯಾಸಲ್ಲಿ ಸರಿಯಾಗಿ ಬರುದಿಲ್ಲ, ಅಂದರೆ ಮಿಡ್ಲು ಮಾತ್ರ ಅಲ್ಲ ಗ್ಯಾಸಿದ್ದು ಬೆಂಕಿ ಬರುದು. ಇದು ನಮ್ದು ಕಾವಲಿ ಸ್ವಲ್ಪ ದೊಡ್ಡದುಂಟು, ಅದು ಬೆಂಕಿ ಒಲೆಯಲ್ಲಿ ಮಾಡಿದ್ರೇನೆ ಸರಿಯಾಗಿ ಬರುದು. ಅದಕ್ಕೆ ನಾವು ಬೆಂಕಿ ಒಲೆಯಲ್ಲಿ ಮಾಡ್ತಾ ಇದ್ದೇವೆ ಇವತ್ತು ಅಪ್ಪ. ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ವಿ. ಅದಕ್ಕೆ ತೆಂಗಿನ ತುರಿ ಮತ್ತು ಬೆಲ್ಲ, ಏಲಕ್ಕಿ ಇಷ್ಟು ಹಾಕಿ ರುಬ್ಬಿ ಹಿಟ್ಟು ತಯಾರು ಮಾಡಿದೆ ನೋಡಿ. ಇದೊಂದು ಹಿಟ್ಟನ್ನು ಒಂದು ಅರ್ಧ ಗಂಟೆ ಒಂದು ಗಂಟೆ ಹಾಗೆಯೇ ಬಿಡಬೇಕು ಮಿಕ್ಸ್ ಮಾಡಿ. ಬೇಕಿದ್ರೆ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಪೌಡರ್ ಹಾಕಿದರೆ ಚೆನ್ನಾಗಿ ಉಬ್ಬಿ ಸಾಫ್ಟಾಗಿ ಬರ್ತದೆ ನೋಡಿ. ಅಪ್ಪ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಬಿಸಿ ಬಿಸಿ ತಿನ್ನಲಿಕ್ಕೇ ಚೆಂದ ಆಗ್ತದೆ. ಸ್ವಲ್ಪ ತಣ್ಣಗಾದರೆ ಉಂಟಲ್ಲ, ಸ್ವಲ್ಪ ಗಟ್ಟಿಯಾದಾಗೆ ಬ ಆಗ್ತದೆ. ಉದ್ದಿನ ಬೇಳೆ ಹಾಕಿ ಮಾಡಿದರೆ ಸಾಫ್ಟೇ ಇರ್ತದೆ. ಹೀಗೆ ಮಾಡಿದರೆ ಸ್ವಲ್ಪ ಅದು ಗಟ್ಟಿ ಆಗ್ತದೆ. ತುಂಬ ವಿಧಾನದಲ್ಲಿ ಅಪ್ಪ ಮಾಡಲಿಕ್ಕೆ ಆಗ್ತದೆ ನೋಡಿ. ಅಪ್ಪ ರೆಡಿ ಆಗಿದೆ. ಅಪ್ಪ ರೆಡಿ ಕೂಡ ಆಗಿದೆ, ಅರ್ಧ ಗಂಟೆಯಲ್ಲಿ ಖಾಲಿ ಕೂಡ ಆಗಿದೆ. ಅದು ಬಿಸಿ ಬಿಸಿ ತಿನ್ನಲಿಕ್ಕೇ ಸರಿ ಆಗ್ತದೆ. ತಣ್ಣಗಾದ ನಂತರ ಅದು ಸ್ವಲ್ಪ ಗಟ್ಟಿ ಆಗ್ತದೆ.
ನಮ್ಮದು ಪಕ್ಕದ ಮನೆಯವರು ಶಬರಿಮಲೆಗೆ ಹೋಗಿದ್ದರು, ಹಾಗಾಗಿ ಅಲ್ಲಿಂದ ಪ್ರಸಾದ ತಗೊಂಡು ಬಂದಿದ್ದಾರೆ ನೋಡಿ. ಇದು ಶಬರಿಮಲೆದು ಪ್ರಸಾದ. ನಮ್ಮ ಊರಿಂದ ಯಾರಾದರೂ ಶಬರಿಮಲೆಗೆ ಹೋದರೆ ಅವರ ಕಡೆಯಿಂದ ನಮಗೆ ಹೀಗೆ ಒಂದು ಪ್ರಸಾದದ ಕಟ್ಟು ಸಿಗ್ತದೆ. ಇದು ಅಲ್ಲಿದ್ದು ಪ್ರಸಾದ ನೋಡಿ. ಅಂದರೆ ಇದು ಚಿಪ್ಸ್ ಮತ್ತು ಹಲ್ವ ಅಲ್ಲಿ ಅಲ್ಲಿ ಸೇಲ್ ಮಾಡ್ತಾರಲ್ಲ, ಅದು ತರದು. ಪ್ರಸಾದ ಅಂತ ಹೇಳಿದರೆ ಇದು ಹರಿಯಾಣ ಪಾಯಸ ಅಂತ ಹೇಳ್ತಾರೆ ಹೇಳ್ತೇವಲ್ಲ ಅದು. ಮತ್ತು ಇದು ಅಪ್ಪ, ಇದು ಅಲ್ಲಿದ್ದು ಮೇಯ್ನ್ ಪ್ರಸಾದ. ಇದು ಹೀಗೇನೆ ಅವರು ಹೋಗಿರುವವರು ತಗೊಂಡು ಬರ್ತಾರೆ, ಹಾಗೆ ಕೊಡ್ತಾರೆ.
ಇದೀಗ ಮರುದಿನ ಮರುದಿನ ಕೂಡ ಮಳೆನೇ ಮಳೆ. ಬೆಳಗ್ಗಿಂದನೂ ಮಳೆ ಬರ್ತಾನೆ ಉಂಟು. ರಾತ್ರಿ ಫುಲ್ಲು ಮಳೆ ಬಂದಿದೆ, ಅದು ಸಹ ಗಾಳಿ ಮಳೆ. ಈಗ ಕೂಡ ಕಮ್ಮಿ ಆಗ್ತಾಯಿಲ್ಲ ನೋಡಿ, ಗಾಳಿ ಮಳೆ ಬರ್ತಾನೆ ಉಂಟು. ಚಳಿ ಗಾಳಿ ಕೂಡ ಬೀಸ್ತದೆ. ಎಂತ ಆಗ್ತದೆ ಅಂತ ಹೇಳಿ ಗೊತ್ತಾಗುದಿಲ್ಲ. ಎಲ್ಲ ಕಡೆ ಗಾಳಿ ಮಳೆ ಬರ್ತಾನೆ ಉಂಟಲ್ಲ. ವರ್ಷವಿಗೆ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ, ಆದರೆ ಆನ್ಲೈನಲ್ಲಿ ಕ್ಲಾಸ್ ಮಾಡಿದ್ದಾರೆ. ಅವರಿಗೆ ಸಹ ತುಂಬ ಪಾಠ ಮಿಸ್ ಆಗ್ತದಲ್ಲ, ಹಾಗೆ ಮಿಸ್ ಆನ್ಲೈನಲ್ಲಿ ಕ್ಲಾಸ್ ಮಾಡ್ತಾಯಿದ್ರು. ಮನೆ ಒಳಗೆ ಕರೆಕ್ಟಾಗಿ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಹಾಗಾಗಿ ಹೊರಗಡೆ ಕೂತ್ಕೊಂಡು ಅವನು ಕ್ಲಾಸ್ ಕೇಳ್ತಾ ಇದ್ದ. ಗಾಳಿ ಮಳೆ ಬರ್ತಾ ಇತ್ತಲ್ಲ, ಅವನಿಗೆ ಚಳಿ ಆಗ್ತಿತ್ತು. ಒಮ್ಮೆ ಸ್ವೆಟರ್ ಹಾಕ್ತಾನೆ, ತೆಗಿತಾನೆ.
ನಾವು ತಜಂಕ್ ಉಂಟಲ್ಲ, ತಜಂಕ್ ಅಂದ್ರೆ ತಗತೆ ಸೊಪ್ಪು ಮತ್ತು ಕೆಸುವಿನ ಎಲೆ ತರಲಿಕ್ಕೆ ಅಂತ ಹೊರಟಿದ್ದೇವೆ. ಮತ್ತೆ ಎಲ್ಲ ಬೊಳ್ಳ ಬಂದಿದೆ. ನಮ್ದು ಫಲ್ಗುಣಿ ಸೇತುವೆ ಉಂಟಲ್ಲ, ಅಲ್ಲಿ ನೀರು ಫುಲ್ಲಾಗಿ ಅಲ್ಲಿ ಹನುಮಾನ್ ದೇವಸ್ಥಾನ ನಿಮ್ಗೆ ಯಾವಾಗಲೂ ತೋರಿಸ್ತೇನಲ್ಲ, ಅಲ್ಲಿ ತನಕ ಬಂದಿದೆ. ಅದಕ್ಕೆ ನೋಡ್ಕೊಂಡು ಬರುವ ಅಂತ ಹೇಳಿ ಹೊರಟಿದ್ದೇವೆ.
ಮಳೆ ಕೂಡ ಬರ್ತಾ ಉಂಟು, ಕೊಡೆ ಇಟ್ಕೊಂಡು ಕೊಯ್ಲಿಕ್ಕೆ ಆಗುದಿಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಕಮ್ಮಿ ಆಯಿತು ಮಳೆ, ಹಾಗೆ ಹೀಗೆ ಕೊಯ್ತಾ ಇದ್ದೇವೆ. ಕೆಸುವಿನ ಎಲೆ ಕೊಯ್ತಾ ಇದ್ದೇವೆ, ನಾಳೆ ಪತ್ರೊಡೆ ಮಾಡುವ ಅಂತ ಹೇಳಿ.
ಉಂದುಲ ಸುಂಟು ಮಾರ್ರೆ.
ಅಲ್ಲಿಯೇ ಪಕ್ಕದಲ್ಲಿ ತಗತೆ ಸೊಪ್ಪು ಕೂಡ ಇತ್ತು. ರೋಡ್ ಸೈಡಲ್ಲಿ ಕೂಡ ಉಂಟು, ಅದು ನನಗೆ ಕ್ಲೀನ್ ಇರುವುದಿಲ್ಲ ಅಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಇದೊಂದು ಮನೆಯ ಹಿಂದ್ಗಡೆ ಸ್ವಲ್ಪ ದೊಡ್ಡದಾಗಿತ್ತು ಗಿಡ, ಹಾಗಾಗಿ ಅದರದ್ದು ನಾವು ತಗತೆ ಸೊಪ್ಪಿದ್ದು ಹೀಗೆ ತುದಿ ಉಂಟಲ್ಲ, ಇದು ಹೀಗೆ ಚಿವುಟಿ ತೆಗಿಲಿಕ್ಕೆ ನೋಡಿ, ಈ ರೀತಿ ಚಿವುಟಿ ತೆಗಿಬೇಕು. ತಗತೆ ಸೊಪ್ಪು ಫುಲ್ಲು ಇಡೀ ಮರ ಮರದ್ದು ತಗತೆ ಸೊಪ್ಪು ಪದಾರ್ಥ ಮಾಡಲಿಕ್ಕೆ ಆಗುದಿಲ್ಲ, ಅದು ತುದಿ ತುದಿ ಮಾತ್ರ ಕಟ್ ಮಾಡಿ ತೆಗಿಬೇಕು ನಾವು. ಮಳೆಗೆ ಕೊಯ್ಲಿಕ್ಕೆ ಆಗಲಿಲ್ಲ, ಮತ್ತೆ ವಾಪಸ್ ಬಂದ್ವಿ ನಾವು. ಅಂದರೆ ಈಗ ನಾವು ಕೊಳಲಿಗೆ ಹೋಗ್ತಾ ಇದ್ದೇವೆ ನೋಡಿ. ನೀರೆಲ್ಲ ನೋಡಿ ಎಷ್ಟು ಮೇಲೆ ಬಂದಿದೆ. ಇಲ್ಲಿ ಸ್ವಲ್ಪ ಇತ್ತು ನೀರು, ಇದು ಸಣ್ಣದೊಂದು ಕೆರೆ ಥರ ಇತ್ತು, ಅದು ಫುಲ್ಲು ನದಿ ಥರ ಆಗಿದೆ. ಕೆರೆ ಹೋಗಿ ನದಿ ಥರ ಆಗಿದೆ ನೋಡಿ. ಫುಲ್ಲು ರೋಡ್ ತನಕ ಬಂದಿದೆ ಅದು ನೀರೀಗ. ಫಲ್ಗುಣಿ ನದಿ ನೋಡಿ ಅಂದರೆ ತುಂಬಿ ಹರಿತಾ ಉಂಟು, ಫುಲ್ಲಾಗಿದೆ ನೋಡಿ. ಫುಲ್ಲು ಫುಲ್ಲು ನದಿ ನೋಡುವಾಗ ಭಯ ಆಗ್ತದೆ. ಎಲ್ಲ ಗಿಡ ಮರಗಳೆಲ್ಲ ತು ಮುಳುಗಿಕೊಂಡು ಬಂದಿದೆ, ಫುಲ್ಲು ನೀರಾಗಿದೆ.
ನಾವೀಗ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಹೊರಟಿದ್ದೇವೆ. ನೋಡಿ, ಇಲ್ಲಿ ಮರ ಎಲ್ಲ ಬಿದ್ದಿದೆ ರೋಡ್ ಸೈಡಲ್ಲಿ. ನೋಡಿ, ದೇವಸ್ಥಾನ ನಾನು ನಿಮಗೆ ಯಾವಾಗಲೂ ತೋರಿಸ್ತಿದ್ದೆಲ್ಲ ಈ ಸೇತುವೆಯಿಂದ ಹೇಗೆ ಕಾಣ್ತದೆ ಅಂತ ಹೇಳಿ, ಫುಲ್ ಕಾಣ್ತಿತ್ತಲ್ಲ. ಈಗ ನೋಡಿ, ದೇವಸ್ಥಾನದ ಅರ್ಧ ತನಕ ನೀರು ಬಂದಿದೆ. ನೋಡಿ, ಇದು ನದಿ ಈಗ ಫುಲ್ ಆಗಿದೆ ಅಲ್ಲ ಈಗ ಇಲ್ಲಿ. ನೋಡಿ, ದೇವಸ್ಥಾನದ ಅಂಗಣ ತನಕ ಹೋಗಿದೆ ನೀರು. ನದಿ ಯಾವುದು, ಇದು ಈ ಕಡೆ ದೇವಸ್ಥಾನದ ಅಂಗಣ ಯಾವುದು ಅಂತ ಹೇಳಿ ಗೊತ್ತಾಗುದಿಲ್ಲ. ನೋಡಿ, ಅಲ್ಲಿ ತನಕ ಕೂಡ ನೀರು ಹೋಗಿದೆ. ಇಲ್ಲಿ ದೇವಸ್ಥಾನದ ಎದುರುಗಡೆ ಮಾತ್ರ ಈಗ ಸ್ವಲ್ಪ ಜಾಗ ಉಂಟು ನೋಡಿ, ಸುತ್ತಲೂ ನೀರು ಆವರಿಸಿದೆ ನೋಡಿ. ನದಿ ನೀರು ಸುತ್ತಲೂ ಆವರಿಸಿದೆ. ಹೀಗೆ ನಡುವಲ್ಲಿ ಮಾತ್ರ ಒಂದು ಪೀಸ್ ಜಾಗ ಖಾಲಿ ಉಂಟು ನೋಡಿ, ಸುತ್ತಲೂ ಬಂದಿದೆ ನೀರು. ಎಂತೂ ಇಲ್ಲಿ ತನಕ ಬಂದಿದ್ದೇವಲ್ಲ ಹೇಳಿ ಬಂದಿದ್ದೇವಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತೇಳಿ ನಾನು ಮತ್ತು ವರ್ಷು ಹೋದ್ವಿ ದೇವಸ್ಥಾನದ ಒಳಗಡೆ. ದೊಡ್ಡ ದೊಡ್ಡ ಮರಗಳು ಕೂಡ ನೀರಲ್ಲಿ ತೇಲಿ ಹೋಗ್ತಾ ಉಂಟು. ಅಂದರೆ ನದಿಯ ಬದಿಯಲ್ಲಿರುವಂಥ ಮರಗಳು ಬೀಳುದು ಕಾಣಬೇಕು. ಅಡ್ಡೂರು ಮುಖ್ಯ ಪ್ರಾಣ ದೇವಸ್ಥಾನದ ಆಂಜನೇಯ ದೇವರು ನೋಡಿ, ಮಾತನಾಡಿದರೆ ಮಾತನಾಡುವ ದೇವರು ಅಂತ ಹೇಳ್ತಾರೆ ಇಲ್ಲಿ. ಅಂದರೆ ನಿಮ್ಮ ಮನಸ್ಸಿನಲ್ಲಿ ನೀವು ನಿಮ್ಮ ಕಷ್ಟವನ್ನು ಹೇಳಿಕೊಂಡ್ರೆ ದೇವರು ನಿಮಗೆ ಪರಿಹಾರ ಕೂಡ ಹೇಳಿ ಸೂಚಿಸ್ತಾರೆ ಅಂತ ಹೇಳ್ತಾರೆ. ಭಕ್ತಿ ಇರಬೇಕು ಎಲ್ಲದಕ್ಕೂ, ಸುಮ್ಮ ಸುಮ್ಮನೆ ಎಲ್ಲ ಆಗುದಿಲ್ಲಲ್ಲ. ಭಕ್ತಿಯಿಂದ ಬೇಡಿಕೊಂಡ್ರೆ ಎಲ್ಲನೂ ಆಗ್ತದೆ ಅಂತ ಹೇಳ್ತಾರೆ ಇಲ್ಲಿ. ನೋಡಿ, ಹೊರಗಡೆಯಿಂದ ನೀರು ಎಲ್ಲಿ ತನಕ ಬಂದಿದೆ ನೋಡಿ. ನೋಡಿ, ಇಲ್ಲಿ ಬೋಟೆಲ್ಲ ಇದು ಮಗುಚಿ ಹಾಕಿಟ್ಟಿದ್ರು, ಅದನ್ನೆಲ್ಲ ನೀರು ಮುಳುಗಿಸಿದೆ ನೋಡಿ. ಅಲ್ಲಿ ಎರಡು ಮೂರು ಕಾಣ್ತದಲ್ಲ ಬೋಟು, ಅದೆಲ್ಲ ನೀರಲ್ಲಿ ಮುಳುಗಿದೆ ಈಗ. ನೋಡಿ, ಇದು ಸೇತುವೆ, ನಾವೀಗ ಬಂದ್ವಿ ಅಲ್ಲ ಅದೇ ಸೇತುವೆ. ನೋಡಿ, ನಿಮಗೆ ಸೇತುವೆ ಕಾಣ್ಬೋದು. ಆ ಸೇತುವೆಯಲ್ಲಿ ನಾವು ಇಲ್ಲಿ ಬರುದು, ಅಂದರೆ ನಾವು ಓಡಾಡುವಂಥ ಸೇತುವೆ ಅದು. ಅಲ್ಲಿ ಬಸ್ ಎಲ್ಲ ಹೋಗ್ತದೆ. ಇದು ನಮ್ಮ ಮನೆ ಹತ್ರನೇ ಸಣ್ಣದೊಂದು ಜರಿ, ನೀರಿದ್ದು ಜರಿ ಹರಿತದೆ. ಇದು ಒಂದು ಹೊಸತು ಜರಿ ಉದ್ಭವ ಉದ್ಭವ ಆದದ್ದು. ಅಂದರೆ ಇದು ಗುಡ್ಡದ ಮಣ್ಣೆಲ್ಲ ಬಿದ್ದು ಉಂಟಲ್ಲ, ನೀರು ಹರಿತಾ ಉಂಟಲ್ಲಿ. ಆಕಾಶ ಎಲ್ಲ ನೋಡಿ ಹೇಗೆ ಉಂಟು, ನಾವೆಲ್ಲೋ ಮಡಿಕೇರಿ, ಚಿಕ್ಕಮಗಳೂರು ಆ ಸೈಡ್ ಹೋಗಿದ್ದೇವೆ ಅಂತ ಅನಿಸ್ಬೇಕು, ಆ ರೀತಿ ಉಂಟು. ಇದು ತಗತೆ ಸೊಪ್ಪು ಮತ್ತು ಕೆಸುವಿನ ಎಲೆ. ನಾಳೆ ತಿಂಡಿ ಮಾಡಬೇಕು, ಪಲ್ಯ ಮಾಡಬೇಕು ಇದರದ್ದು.
ಸೋಯಾಬೀನಿಂದ ಮಂಚೂರಿ ಮಾಡ್ತಾ ಇದ್ದೇನೆ, ಸೋಯಾಬೀನ್ ಮಂಚೂರಿ. ಇದನ್ನೀಗ ಒಂದು ಹತ್ತು ನಿಮಿಷ ಬಿಸಿ ನೀರಿಗೆ ಹಾಕಿಟ್ಟಿದ್ದೇನೆ. ಬಿಸಿ ನೀರಿಗೆ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಈಗ ಇದನ್ನೆಲ್ಲ ಟೈಟ್ ಹೀಗೆ ಹಿಂಡಿ ತೆಗಿತೇನೆ.
ಚೆನ್ನಾಗಿ ನೀರು ಹಿಂಡಿ ತೆಗಿಬೇಕು. ಚಿಕನ್ ಸಿಕ್ಸ್ಟಿ ಫೈವ್ ಉಂಟಲ್ಲ, ಕಬಾಬ್ ಮಸಾಲ, ಅದು ಹಾಕ್ತಾ ಇದ್ದೇವೆ, ಒಂದು ಪ್ಯಾಕೆಟ್ ಫುಲ್. ಇದಕ್ಕೆ ನೀರೇನು ಹಾಕಲಿಕ್ಕಿಲ್ಲ, ಹಿಂಡಿ ಇಟ್ಟಿದ್ದೇವಲ್ಲ ಇದಕ್ಕೇನೆ ಹಾಕುದು. ಇದರಲ್ಲಿ ನೀರಿನ ಅಂಶ ಇರ್ತದಲ್ಲ. ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಒಂದು ಸ್ಪೂನಷ್ಟು ಕಾರ್ನ್ ಫ್ಲೋರ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ, ಎಲ್ಲ ಕೋಟಿಂಗ್ ಹಿಡಿಬೇಕು ಅದಕ್ಕೆ. ಈ ಕಡೆ ಎಣ್ಣೆ ಕೂಡ ಬಿಸಿಗಿಡ್ತೇನೆ ನೋಡಿ. ಈ ರೀತಿ ಮಿಕ್ಸ್ ಆಗಬೇಕು. ಇದನ್ನೇನು ಮ್ಯಾರಿನೇಷನ್ಗೆ ಇಡಲಿಕ್ಕಿಲ್ಲ, ಇದನ್ನು ಹೀಗೆ ಮಿಕ್ಸ್ ಆದ ನಂತರ ಎಣ್ಣೆ ಬಿಸಿ ಆದರೆ ಡೈರೆಕ್ಟ್ ಹಾಕುದೆ. ಎಣ್ಣೆ ಬಿಸಿಯಾಗಿದೆ. ಇದು ತುಂಬ ಹೊತ್ತು ಕಾಯಲಿಕ್ಕೆ ಏನಿಲ್ಲ, ಒಂದು ನಿಮಿಷ ಆದರೆ ಸಾಕು. ಮತ್ತು ಟರ್ನ್ ಮಾಡಿ ಇನ್ನೊಂದು ಅರ್ಧ ನಿಮಿಷ ಆದರೆ ಸಾಕು. ಯಾಕೆಂದರೆ ಅದು ಬೆಂದಿರ್ತದಲ್ಲ ಮೊದಲೇ, ಆಮೇಲೆ ಮಂಚೂರಿ ಮಾಡುವಾಗ ಇನ್ನೊಂದು ಇನ್ನೊಂದು ಸತಿ ಒಗ್ಗರಣೆಗೆ ಹಾಕ್ಲಿಕ್ಕೆ ಇರ್ತದಲ್ಲ. ಚಿಕನ್ ಕಬಾಬ್ ಹಾಗೇನೆ ಕಾಣ್ತಾ ಉಂಟಲ್ಲ. ಇದೀಗ ಫ್ರೈ ಆಗಿದೆ ನೋಡಿ. ಸೋಯಾ ಎಲ್ಲ ಫ್ರೈ ಮಾಡಿ ಇಟ್ಟಿದ್ದೇವೆ. ಈಗ ಅದಕ್ಕೆ ಮಸಾಲ ಮಾಡಲಿಕ್ಕೆ ಈರುಳ್ಳಿ, ಕಾಯಿಮೆಣಸು ಮತ್ತು ಶು ಬೆಳ್ಳುಳ್ಳಿ, ಶುಂಠಿ ಇದ್ದರೆ ಶುಂಠಿ ಕೂಡ ಕಟ್ ಮಾಡಿ ಹಾಕ್ಬೋದು, ನಾನು ಹಾಕಲಿಲ್ಲ. ಈಗ ಮಸಾಲ ಮಾಡುವ. ಮೊದಲಿಗೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಫ್ರೈ ಆಗುವಾಗ ಕಾಯಿಮೆಣಸು, ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ ಕೂಡ ಹಾಕ್ಬೋದು. ಈಗ ಈರುಳ್ಳಿ,
ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಉಪ್ಪು ಹಾಕ್ತೇನೆ. ನಾವಾಗ ಇದಕ್ಕೆ ಉಪ್ಪು ಹಾಕಲಿಲ್ಲ, ಅಂದರೆ ನಾವು ಸೋಯ ಸೋಯಾವನ್ನು ಬಿಸಿ ನೀರಲ್ಲಿ ನೆನೆಸಿಟ್ಟಿದ್ದೇವಲ್ಲ, ಆಗ ಉಪ್ಪು ಹಾಕಿದ್ದೇವೆ. ಆಮೇಲೆ ಮಸಾಲಕ್ಕೆ ಉಪ್ಪು ಹಾಕಲಿಲ್ಲ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈಗ ಸೋಯಾ ಸಾಸ್ ಒಂದು ಸ್ಪೂನಷ್ಟು, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಟೊಮೆಟೊ ಸಾಸ್. ಈಗ ಫ್ರೈ ಮಾಡಿರುವ ಸೋಯಾ ಹಾಕುವ. ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್. ಇದು ಸ್ಪೈಸಿಗೋಸ್ಕರ, ಬೇಕಿದ್ರೆ ಹಾಕ್ಬೋದು, ಬೇಡದಿದ್ರೆ ಬೇಡ. ಸೋಯಾ ಚಂಕ್ಸ್ ಇದ್ದು ಮಂಚೂರಿ ರೆಡಿಯಾಗಿದೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಸೋಯಾಬೀನ್ ಮಂಚೂರಿ ಜೊತೆ ಮಧ್ಯಾಹ್ನದ ಬೀಟ್ರೋಟ್ ಪಲ್ಯ. ಬಿಸಿ ಬಿಸಿ ಸೋಯಾ ಮಂಚೂರಿ ಜೊತೆ ಊಟ ಮಾಡೋದೀಗ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ಸಬ್ಸ್ಕ್ರೈಬ್ಸ್ ನನ್ನ ಓಲ್ಡ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.